ನಮಸ್ಕಾರ, ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕಲಕೇರಿ ಹಾಗೂ ಹುನಶ್ಯಾಳ ಮಹಾಶಕ್ತಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಭಾರತೀಯ ಜನತಾ ಪಕ್ಷದ ಲೋಕಸಭೆ ಚುನಾವಣೆ ಪ್ರಚಾರದ ಕಾರ್ಯಕ್ರಮ. ಧರ್ಮ ಮತ್ತು ಅಧರ್ಮದ ನಡುವೆ ಯುದ್ಧ ನಡೆದಿದೆ ಬಂಧುಗಳೇ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಇರುವುದರಿಂದ ನಾವು ದೇವರಿಗೆ ಹಿಪ್ಪರಗಿ ಮತಕ್ಷೇತ್ರದಿಂದ ಐವತ್ತು ಸಾವಿರ ಮತಗಳ ಲೀಡ್ ಕೊಡುವುದರ ಮೂಲಕ ರಮೇಶ್ ಜಿಗಜಿಣಗಿ ಅವರಿಗೆ ವೋಟ್ ಹಾಕಿ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯಾಗಿ ಮಾಡೋಣ ಎಂದು ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಸಾಸ್ನೂರ್ ಹೇಳಿದರು. ಇದು ನಡೀತಕ್ಕಂಥದ್ದು ಹಿಂದುತ್ವದ ನಮ್ಮ ದೇಶದ ಉಳಿಗಾಲದ ಮತ್ತು ಸನಾತನ ಧರ್ಮ ರಕ್ಷಣೆಯ ಚುನಾವಣೆಯಾಗಿದೆ. ಆದ ಕಾರಣ ನೀವು ಬಿಜೆಪಿ ವೋಟ್ ಹಾಕಿ ಮತ್ತೆ ಮೋದಿಜಿಯವರನ್ನ ಪ್ರಧಾನಿಯಾಗಿ ಮಾಡೋಣ ಎಂದು ಬಸನಗೌಡ ಪಾಟೀಲ್ ನಾಗರಹಾಳ್ ಹುಲಿ ಹೇಳಿದರು. ಒಬ್ಬ ರೈಲ್ವೆ ಟ್ರ್ಯಾಕ್ನಲ್ಲಿ ಚಹಾ ಮಾರುವ ವ್ಯಕ್ತಿ ಇಂದು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಗೆ ಹತ್ತು ವರ್ಷದ ಅವಧಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿದ್ರು. ಅರವತ್ತು ವರ್ಷ ಆಳಿದ ಕಾಂಗ್ರೆಸ್ಸರಿಗೆ ರಾಮ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಆಗಲಿಲ್ಲ ಎಂದು ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚಬಾಳ್ ಹೇಳಿದರು. ಈ ಸಂದರ್ಭದಲ್ಲಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರು ಮತಯಾಚನೆ ಮಾಡಿದರು. ಬಿಜೆಪಿ ಮುಖಂಡರು ಆದ ಶ್ರೀ ಸಿದ್ದು ಬುಳ್ಳ, ಅರುಣ್ ಶಹಾಪುರ್, ಪ್ರಭುಗೌಡ ಅಸ್ಕಿ, ಶ್ರೀಮತಿ ಶಿಲ್ಪಾ ಕುದರಗುಂಡ, ರಮೇಶ್ ಮಸುಬಿನಾಳ್, ಸೋಮಶೇಖರ್ ಸಜ್ಜನ್, ಹನುಮಂತ್ ನಿರಾಣಿ, ಆರ್ ಎಸ್ ಪಾಟೀಲ್ ಕೂಚ್ಬಾಳ್, ಸಂಗಾರೆಡ್ಡಿ ದೇಸಾಯಿ, ಶರಣಪ್ಪ ಮೋತ್ಗಾರ್, ಅಪ್ಪು ದೇಸಾಯಿ, ಕಿರಣ್ ಕುಮಾರ್ ದೇಸಾಯಿ, ರಾಜು ದೇಸಾಯಿ, ಶರಣು ಕೌದಿ, ಸುಧಾಕರ್ ಅಡಿಕಿ, ಪ್ರಕಾಶ್ ಎರ್ನಾಳ್, ಅಶೋಕ್ ಭೋವಿ, ಅಜೀಜ್ ಮುಲ್ಲಾ, ವಿನೋದ್ ವಡಗೇರಿ, ವಿಶ್ವನಾಥ್ ಸಬರತ್ ಹಾಗೂ ಇನ್ನು ಮುಂತಾದ ಗ್ರಾಮದ ಗುರು ಹಿರಿಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ, ಮನಗೂಳಿ.
ಪ್ರಮುಖ ರೂವಾರಿಗಳಾದಂತಹ ಲೋಕಸಭೆಯ ಒಂದು ಲೋಕಸಭೆಯ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂತಹ ಸನ್ಮಾನ್ಯ.
ಮಾತಾ ಕಿ. ಜನಪ್ರಿಯ ಸಂಸದರಾದ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಎರಡು ಮಹಾಶಕ್ತಿಗಳ ಅಭಿನಂದನೆ.
ಕೋಟಿಗಳ ಮನೆಗಳಿಗೆ ನಲ- ನಲ್ಲಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದಂತ ಧೀಮಂತ ಯಾವ- ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು, ರಮೇಶ್ ಅಣ್ಣ ಜಿಗಜಿಣಗಿ ಅವರು ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಹದಿನೇಳು, ಇವತ್ತೇನಿಲ್ಲಪ್ಪ ಅಂತಂದ್ರೆ ಹನ್ನೊಂದು ಕೋಟಿ ಶೌಚಾಲಯ ಇಡೀ ದೇಶದಲ್ಲಿ ಹನ್ನೊಂದು ಕೋಟಿ. ಯಾವತ್ತು ಹೆಣ್ಮಕ್ಳು ನಾವು ಹೊರಗಡೆ ಹೋಗ್ಲಿಕ್ಕೆ ಅಸೂಯೆ ಪಟ್ಕೋತಿದ್ದೆವು. ಯಾವ ಇಲ್ಲಿ ಒಬ್ಬ ವರ ಇದ್ದಪ್ಪ ಅಂತಂದ್ರೆ ಅಲ್ಲಿ ನಾವು ಹೆಣ್ಣು ಕೊಡ್ಲಿಕ್ಕೆ ಹಿಂಜರಿತಿದ್ದೆವು ಅಂತ ಗ್ರಾಮಗಳಲ್ಲಿ ಇವತ್ತು ಮುಂದೆ ಬಂದು ನಾ ಹೆಣ್ ಕೊಡ್ತೀನಿ, ನೀ ಹೆಣ್ ಕೊಡ್ತೀನಿ ಅಂತಕ್ಕಂತ ಒಂದು.
ಆದಂತ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರೇ ಹಾಗೂ ಈ ಭಾಗದ ಮಾಜಿ ಶಾಸಕರು ಇದೀಗ ತಮ್ಮನ್ನು ಉದ್ದೇಶಿಸಿ ಮಾತಾಡಿದಂತ ಸೋಮನಗೌಡ ಪಾಟೀಲ್ ರೇ, ಯಾವುದೇ ಒಂದು ಜಾತಿಯ ಚುನಾವಣೆ ಅಲ್ಲ ಇವತ್ತು ನಡೀತಕ್ಕಂತ ಒಂದು ಚುನಾವಣೆ. ರಮೇಶ್ ಜಿಗಜಿಣಗಿ ಸಾಹೇಬರ ಚುನಾವಣೆ ಅಲ್ಲ ಇವತ್ತು ನಡೀತಕ್ಕಂತ ಚುನಾವಣೆ, ನರೇಂದ್ರ ಮೋದಿಜಿಯವರ ಚುನಾವಣೆ ಅಲ್ಲ ಬಂಧುಗಳೇ. ಇದು ನಡೀತಕ್ಕಂಥದ್ದು ಇದು ಹಿಂದುತ್ವದ, ನಮ್ಮ ದೇಶದ ಉಳಿಗಾಲದ ಮತ್ತು ಸನಾತನ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಚುನಾವಣೆ ಬಂಧುಗಳೇ. ಆದ ಕಾರಣ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ. ಈಗ ನಾವು ಹೇಳಲಿಕ್ಕೆ ಬಂದದ್ದು ಒಂದೇ ಒಂದು, ಭಾರತೀಯ ಜನತಾ ಪಕ್ಷದ ಮತ್ತು ಜೆಡಿಎಸ್ ಹುರಿಯಾಳದಂತ ಎನ್ ಡಿ ಎ ಅಭ್ಯರ್ಥಿಯಾದಂತ ಸನ್ಮಾನ.
ಅಲ್ಲಿ ನಮ್ಮ ಹಿಂದೆ ನಮ್ಮ ಪಕ್ಷದಾಗಿದ್ದಂತ ಒಬ್ಬರು ಉಪಮುಖ್ಯಮಂತ್ರಿ ಆಗಿದ್ದಂತ ಲಕ್ಷ್ಮಣ ಸವದಿಯವರು ಇವತ್ತು ಕಾಂಗ್ರೆಸ್ ಆಗ ಅದಾರ ಅವರು. ಆದ್ರೆ ನಿನ್ನೆ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎ I C C ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಕೇಳ್ತಾರ ಅವ್ರು, ನಾನು ಭಾರತ್ ಮಾತಾಕ್ಕೆ ಜೈ ಅಂತ ಹೇಳ್ಬೇಕಂತ ಮಾಡೀನಿ, ದಯವಿಟ್ಟು ನೀವು ತಪ್ಪು ತಿಳ್ಕೊಬಾರ್ದು ಅಂತ ಹೇಳ್ತಾರ. ಅಂದ್ರ ಭಾರತ್ ಮಾತಾಕಿ ಜೈ ಅಂತ ಹೇಳುವಂಥದ್ದು ಕೂಡ ಅಪರಾಧ ಕಾಂಗ್ರೆಸ್ಸಿನ ಮನಸ್ಥಿತಿ. ಭಾರತ್ ಮಾತಾಕಿ ಜೈಕಾರ ಹಾಕೋದು ಅಪರಾಧ ಅವ್ರ ದೃಷ್ಟಿಕೋನಗೆ. ಅದಕ್ಕ ಎ I C C ಅಧ್ಯಕ್ಷರು ಪರ್ಮಿಷನ್ ತಗೊಂಡು ಹೇಳ್ಬೇಕು.
ಕಾರ್ಯಕರ್ತರ ಸಭೆಗೆ ಆಗಮಿಸಿದಂತ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದಂಥ ರಮೇಶ್ ಜಿಗಜಿಣಗಿ ಸಾಹೇಬರೇ ಮತ್ತು ಎಲ್ಲ ನಮ್ಮ ಜಿಲ್ಲೆಯ ನಾಯಕರುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾದ ಎಲ್ಲ ಪ್ರೀತಿಯ ಕಾರ್ಯಕರ್ತರು ಮತ್ತು ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ನನ್ನ ವಂದನೆ ತಿಳಿಸುತ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀನಿ.
ಸಾಹೇಬರು ಚುನಾವಣೆ ನಿಂತಿದ್ದಾರೆ. ಅದರ ಚುನಾವಣೆ ಪ್ರಚಾರವಾಗಿ ಇಲ್ಲಿ ನಾವೆಲ್ಲರೂ ಆಗಮಿಸಿದ್ದೀವಿ. ಈ ಚುನಾವಣೆ ಅಧ್ಯಕ್ಷಸ್ಥಾನ ವಹಿಸಿದಂತ ಅಭ್ಯರ್ಥಿಗಳು ಹಾಗೂ ಅಂದ್ರೆ ಹೆಂಗೈತೆ ಅಂದ್ರೆ ಮೋದಿಯವ್ರ ಚುನಾವಣೆದು ಧರ್ಮ ಹಾಗೂ ಅಧರ್ಮದ ನಡುವೆ ನಡೆಯುವಂತ ಒಂದು ಯುದ್ಧ. ಈ ಯುದ್ಧದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ತಮ್ಮಲ್ಲಿ ಕೇಳ್ಕೊಳಕ್ ನಾವ್ ಇಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಬಂಧುಗಳು ತಮ್ಗೆ ಗೊತ್ತಿರ್ಲಿ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಮೊದಲ ಪ್ರಧಾನಮಂತ್ರಿ ಆಗಕ್ಕಿಂತ ಮೊದಲ ನಮ್ಮ ಭಾರತ ದೇಶದ ಪರಿಸ್ಥಿತಿ ಎಲ್ಲಿತ್ತು ತಮ್ಗೆಲ್ಲ ಗೊತ್ತಾಯ್ತು. ಎಲ್ಲಿ ಬೇಕಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತು, ಎಷ್ಟೋ ಮಂದಿ ನಿರಪರಾಧಿಗಳು ಅಂತ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸಹಿತ ತಮ್ಮ ಜೀವನ ತ್ಯಾಗ ಮಾಡ್ತಿದ್ರು. ಆ ನಿಟ್ಟಿನಲ್ಲಿ ಮತ್ತೆ ಜಮ್ಮು ಕಾಶ್ಮೀರ ತಾವು ನೋಡಿದ್ದೀರಿ. ಯಾಕಂದ್ರೆ ಸಾಕಷ್ಟು ಅಲ್ಲಿ ನಮ್ಮ ಸೈನಿಕರ ಮೇಲೆ ಕಲ್ಲು ಎಸೆತ ಹಾಕಿ ಅಲ್ಲಿ ಸಾಕಷ್ಟು ನಮ್ಮ ಸೈನಿಕರ ಪ್ರಾಣವನ್ನು ಕೊಡುವಂತ ಪ್ರಸಂಗ ಕೂಡ ನಡೀತಾ ಇತ್ತು. ಈಗ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಈಗೆಲ್ಲ ಏನಾಯ್ತು, ಎಷ್ಟು ಶಾಂತ ಆಗಿದೆ. ಎಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಿದ್ವಿ. ಅದರ ಜೊತೆಯಲ್ಲಿ ಕಾಶ್ಮೀರದಲ್ಲೂ ಕೂಡ ತಾವು ನೋಡಿದ್ದೀರಿ, ಈಗ ಎಲ್ಲ ಎಷ್ಟು ಸುರಕ್ಷಿತವಾಗಿತ್ತು ಅಂದ್ರೆ ಇಡೀ ನಮ್ಮ ಭಾರತ.
ಕುರಿತು ಹೇಳಿದ್ದಾರೆ.
ಆದ್ರೆ ಆ ಭಾರತ ಸರ್ಕಾರದ ಸಾಧನೆಗಳನ್ನ, ಸನ್ಮಾನ್ಯ ನರೇಂದ್ರ ಮೋದಿಯವರ ಕನಸನ್ನ ವಿಜಾಪುರ ಜಿಲ್ಲೆಯಲ್ಲಿ ನನಸು ಮಾಡಿರೋರು ಯಾರು ಅಂತ ಹೇಳಿದ್ರೆ ರಮೇಶ್ ಜಿಗಜಿಣಗಿ ಸಾಹೇಬ್. ನಾ ಸುಮ್ಮನೆ ಅವ್ರದ್ದೊಂದಷ್ಟು ಸಾಧನೆಗಳನ್ನ ಪಟ್ಟಿ ಮಾಡಿರೋದನ್ನು ಓದ್ತಿದ್ದೀನಿ. ಜಲಜೀವನ ಮಿಷನ್ ಅನ್ನುವಂತಹ ಯೋಜನೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತೊಗೊಂಬಂದ್ರು. ಸಹೋದರಿ ಹೇಳಿದ್ರು, ಪ್ರತಿ ಮನೆಗೂ ನಳ ಬರಬೇಕು, ಕನ್ಯಾ ಕೊಡ್ಲಕ್ ತಯಾರಿರ್ಲಿಲ್ಲ ಅವತ್ತು. ಇವತ್ತು ಮನೆ ಮನೆಗೂ ನಳ ಬಂದಿರೋದ್ರಿಂದ ನಾ ಕೊಡ್ತೀನಿ ಕನ್ಯೆ, ನೀ ಕೊಡ್ತೀನಿ ಅಂತ ಮುಂದ್ ಬಂದಾರ ಅಂತ ಹೇಳಿ. ನಿಮ್ಮೆಲ್ರಿಗೂ ಗೊತ್ತಿರ್ಲಿ, ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಮತದಾರರ ಸಂಖ್ಯೆ ಹತ್ತತ್ರ ಹದಿನೆಂಟು ಲಕ್ಷ. ಹದಿನೆಂಟು ಲಕ್ಷದೊಳಗ ಹತ್ತತ್ರ ಎರಡು ಲಕ್ಷ ಮೂವತ್ತೊಂದು ಸಾವಿರದ ಎರಡ್ನೂರ ಐವತ್ತಾರು ಕುಟುಂಬಗಳಿಗೆ ನಲ್ಲಿಯನ್ನ ಕೊಡಮಾಡುವಂತ ಕೆಲಸ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರು ಮಾಡ್ಯಾರ.
ಭಾರತ ದೇಶದ ಹತ್ತು ವರ್ಷದಲ್ಲಿ ಮಾಡಿ ತೋರಿಸಿರ್ತಕ್ಕಂಥ ಧೀಮಂತ ನಾಯಕ ಇವತ್ತು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದು ನಾವೆಲ್ಲರೂ ಒಪ್ಪಬೇಕು ಬಂಧುಗಳೇ. ಕರ್ನಾಟಕ ರಾಜ್ಯದಲ್ಲಿ ಹೇಳ್ತಾರೆ, ಟ್ಯಾಕ್ಸ್ ಅಮೌಂಟ್ ಬಂದಿಲ್ಲ, ಟ್ಯಾಕ್ಸ್ ಕೊಟ್ಟಿಲ್ಲ, ನಮ್ಗೆ ದುಡ್ಡು ಬಂದಿಲ್ಲ ಕೇಂದ್ರದಿಂದ ಅಂತೇಳಿ. ನಿಮ್ಗೊಂದು ಎರಡು ಉದಾಹರಣೆ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಹತ್ತು ವರ್ಷಗಳ ಕಾಲ ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಅನುದಾನ ಅವರು ಅರವತ್ಮೂರು ಸಾವಿರ ಕೋಟಿ. ಅಂಕಿ ಸಂಖ್ಯೆ ನೆನಪಿಡ್ಬೇಕು, ಅರವತ್ಮೂರು ಸಾವಿರ ಕೋಟಿ. ಇವತ್ತು ನಮ್ಮ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಕೊಟ್ಟಿರ್ತಕ್ಕಂಥ ಅನುದಾನ ಅವ್ರು ಕೊಟ್ಟಿರ್ತಕ್ಕಂಥದ್ದು ಅರವತ್ಮೂರು ಸಾವಿರ ಕೋಟಿ ಬದಲಿಗೆ ಎರಡ್ ನೂರದ ನಲವತ್ ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ರೂಪಾಯಿಯನ್ನ ಟ್ಯಾಕ್ಸ್ ಮುಖಾಂತರ ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು ಬಂಧುಗಳೇ.
ನರೇಂದ್ರ ಮೋದಿಜಿ ಅವರಿಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ತಕ್ಕಂತ ಎಂ ಎಲ್ ಸಿ ಹನುಮಂತಣ್ಣ ನಿರಾಣಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಈ ಊರಿನ ಈರುವ ಹಿರಿಯರಾಗಿರ್ತಕ್ಕಂಥ ದೇಸಾಯಿ ಕಾಕಾರವರೇ, ಜಳಕಿ ಜಳಕಿ ಸಾಹೇಬರವರೇ, ಇನ್ನುಳಿದ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಅವರ ಹುಟ್ಟು ಜನ್ಮ ನಾವೆಲ್ಲರೂ ಆಚರಿಸಿದೆವು. ಸಂದೇಶನು ನಾನು ಜನ ನನ್ನ ಕ್ಷೇತ್ರದ ಜನರಿಗೆ ನಾನು ಕೊಟ್ಟಿದ್ದೀನಿ. ಇವತ್ತು ಕೂಡ ನಿಮ್ಮ ಊರಿಗೆ ಹೋಗಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು ಮಾಲಾರ್ಪಣೆ, ನಾವೆಲ್ಲರೂ ಕೂಡ ಮಾಲಾರ್ಪಣೆ ಮಾಡಿ ಬಂದಿದ್ದೇವಪ್ಪ. ಆದರೆ ಇವತ್ತು ಅವರು ಹುಟ್ಟಿದ ದಿನ ನಾವು ನೆನೆಸ್ಕೊಂಡು ಇವತ್ತು ಭಾರತ ಸಂವಿಧಾನ ಶಿಲ್ಪಿ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಿಂದಿನ ಪ್ರಧಾನಮಂತ್ರಿಗಳು ಯಾರಪ್ಪ ಅಂತಂದ್ರೆ ಜವಾಹರ್ಲಾಲ್ ನೆಹರೂರವರು. ತಾವೇ.